ಅಂಬುರುಗದಳನೇ ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೋಳ್ ಅಂಬಿಕಾಸುತ ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಅಂಬುನಿಧಿಯಾತ್ಮಜಿಗೆ ಕೈ ಮುಗಿದಂಬುಜಾಸನ ವಾಣಿಯರ ಪಾದಾಂಬುಜಕ್ಕೆ ಪೊಡ ಮಾಡುತ್ತ ವರ್ಣಿಪೆ ನೀ ಕಥಾಮೃತವೋ. ದುರುಳನದ ಪುರಕ್ಕೆ ತೆರಳಲು ಗರುಜದು ಮುನಿವರರು ಪೊಗಳುತ್ತ ಧರಣಿ ಬಗೆ ಕೃಷ್ಣಾಜಿನವು ಕಾವಿಗಣಾಯದ ವರಕ ಮಂಡಲ ದಂಡ ಮೋಂಜಿಯ ಪರಸು ತುಚಿತವೋ ನೀಜ. ವರಕ ಮಂಡಲ ದಂಡ ಮೌಂಜಿಯ ಪರಸು ತುಚಿತವನಿಯಲ್ವಂದಿಸಿ ಹರುಜದು ಅಪ್ಪಡೆಯೇ ಗೊಳ್ಳುತ್ತಲಡರಿ ತುರಗವನು ಹರುಷದಪ್ಪಣೆಯ ಗೊಳ್ಳುತ್ತ ಅಡರಿ ತುರಗವನು.
ಒಂದು ಕೃತಕೃತ್ಯತಾ ಭಾವ ನಮ್ಮ ಮೈಮನಗಳಲ್ಲಿ ವ್ಯಾಪಿಸಿಯದು. ದುರುಳರೆಲ್ಲರೂ ಅಂತಕಪುರವನ್ನು ಸೇರಿಯೂ ಆಗಿದೆ. ಸನಾತನವಾದ ನಂಬಿಕೆ ಅದು ತಾನೆ.
ಹ್ಮ್
ದುರುಳರು ಸ್ವರ್ಗಕ್ಕೆ ಹೋಗುವುದಿಲ್ಲ, ದುರುಳರೆಲ್ಲರೂ ಅಂತಃಪುರವನ್ನೇ ಸೇರುವುದು. ಆದರೆ ನಮ್ಮ ಮತ್ತೊಂದು ನಂಬಿಕೆ ಏನು ಹೇಳ್ತದೆ? ಯೋಧರಾಗಿ ಯುದ್ಧರಂಗದಲ್ಲಿ ಪ್ರವೃತ್ತರಾಗುತ್ತಾ ಸತ್ತರೆ ಸ್ವರ್ಗಲೋಕ. ಆದರೆ ಈ ಶಂತನು ಭೂಪತಿಯಿಂದ ಹತರಾದ ವಜ್ರಕೇತುವಿನ ಮಕ್ಕಳಾದ ತಮಾಲಕೇತರೇ ಮೊದಲಾದವರು ಯಮನಾಲಯವನ್ನು ಸೇರಿದ್ದಾರೆ ಅನ್ನುವುದಕ್ಕೆ ಯಾವ ಅನುಮಾನವೂ ಬೇಡ.
ಹ್ಮ್
ಕಾರಣ ಏನು? ರಾಜ್ಯ ವಿಸ್ತಾರಕ್ಕಾಗಿಯೋ ಅಥವಾ ತಮ್ಮ ಅಸ್ತಿತ್ವವನ್ನು ನಿರ್ವಹಿಸುವುದಕ್ಕಾಗಿಯೋ ನನ್ನನ್ನು ಎದುರಿಸಿದ್ದಲ್ಲ ಅವರು. ಬದಲಾಗಿ ಧರ್ಮಾತ್ಮರಾಗಿ ಸತ್ಯಾತ್ಮರಾಗಿ ಸರ್ವೇ ಜನಾಃ ಸುಖಿನೋ ಭವಂತು ಅನ್ನುವ ತತ್ವಕ್ಕೆ ಬದ್ಧರಾಗಿ ಯಜ್ಞಯಾಗಾದಿಗಳನ್ನು ಮಾಡುತ್ತಾ ತಪಶ್ಚರ್ಯೆಯಲ್ಲಿ ನಿರತರಾದಂಥ ಋಷಿಮುನಿಗಳಿಗೆ ತೊಂದರೆ ಕೊಟ್ಟದ್ದು. ಯಜ್ಞಭಂಜಕರಿಗೆ ವಧೆಯೇ ಶಿಕ್ಷೆ. ಅವರನ್ನೆಲ್ಲ ಕೊಂದು ಕಡಹಿದ ಮೇಲೆ ಈ ಶಂತನುವಿಗೆ ಸಮಾಧಾನ ಸಂತೋಷ ಆಯಿತಾದರೂ ಕೂಡ
ಹ್ಮ್
ತಮಾಲಕೇತನೇ ಮೊದಲಾದವರಿಂದ ನಮ್ಮ ಯಜ್ಞಕ್ಕೆ ಕಂಟಕ ಬರ್ತದೆ ಅನ್ನುವ ಹಾಗೆ ಗಾಲವರೇ ಮೊದಲಾದವರು ನಮ್ಮ ಸನ್ನಿಧಾನಕ್ಕೆ ಬಂದು ದೂರಿಟ್ಟ ಕಾಲಕ್ಕೆ ಒಂದು ಸ್ವಲ್ಪ ನಾಚಿಕೆಯೇ ಆಯಿತು.
ಹ್ಮ್
ಕಾರಣ ಏನು? ಗೋಬ್ರಾಹ್ಮಣ ಸ್ತ್ರೀಯರೆಲ್ಲರೂ ಸುಭಿಕ್ಷವಾಗಿದ್ದಾರೆ, ಸಂತೋಷ ನೆಮ್ಮದಿಯಿಂದ ಬದುಕುತ್ತಾರೆ. ಈ ಭಾವದಿಂದ ತಾನೇ ನಾನು ಬೆಳುವಡೆ ಅಡಿಯಲ್ಲಿ ಮಂಡಿತನಾಗಿ ತಾನು ಚಕ್ರವರ್ತಿಯನ್ನು ಹೆಮ್ಮೆಯಿಂದ ಬೀಗುವುದು. ಎಲ್ಲರೂ ಸುಖವಾಗಿದ್ದಾರೆ ಅನ್ನುವುದೇ ಭ್ರಮೆ ಅಂತ ಆಯಿತೋ ಇಲ್ಲೋ, ಗಾಲವರೇ ಮೊದಲಾದವರು ಬಂದು ನಮ್ಮ ಯಜ್ಞಕ್ಕೆ ಭಂಗ ಬಂದಿದೆ ಅನ್ನುವ ಹಾಗೆ ದೂರಿಕೊಂಡಾಗ,
ಹ್ಮ್
ಆದರೆ ಸಾವರಿಸಿಕೊಂಡು ಮಿತವಾದ ಸೇನೆಯನ್ನು ಒಡಗೂಡಿ ಹೋಗಿ ಅವರನ್ನೆಲ್ಲ ನಿಗ್ರಹಿಸಿ ಋಷಿಮುನಿಗಳ ಮನಸ್ಸಿಗೆ ಸಮಾಧಾನವನ್ನು ತಂದುಕೊಟ್ಟೆ. ಅವರೆಲ್ಲರೂ ಅಪರಿಮಿತವಾದ ಹರ್ಷವನ್ನು ನಾನು ಅನುಭವಿಸುತ್ತಾ ನಮಗೊದಗಿದ ಕಂಟಕವನ್ನು ನಿವಾರಿಸಿದ ಧರಣಿಪತಿಗೆ ಏನಾದರೂ ಕಾಣಿಕೆ ಕೊಡಬೇಕನ್ನುವ ಭಾವದಿಂದ ತಮ್ಮಲ್ಲಿದ್ದ ರುದ್ರಾಕ್ಷಿಯನ್ನು, ದಂಡವನ್ನು, ಕಮಂಡಲವನ್ನು ನನಗೆ ಕಾಣಿಕೆಯಾಗಿ ಕೊಟ್ಟು ಆಶೀರ್ವದಿಸಿದರು.
ಹ್ಮ್
ನನಗೆಂಥದ್ದಕ್ಕದೆಲ್ಲ ಅಲ್ಲ. ಒಂದು ದೃಷ್ಟಿಯಿಂದ ವಾನಪ್ರಸ್ಥವನ್ನು ಸೇರುವ ವಯಸ್ಸಾಗುತ್ತಾ ಬಂತು, ಅಲ್ಲ ಅಂತ ಅಲ್ಲ. ಆದರೆ ಅದಕ್ಕೊಂದು ನಿಯಮ, ಅದಕ್ಕೊಂದು ವಿಧಿ, ಇದೆಲ್ಲವೂ ಇದೆಯಾದ್ದರಿಂದ ನಾನು ಇಂದಿಗೂ ಅರಸೊತ್ತಿಗೆಯನ್ನು ನಿರ್ವಹಿಸುತ್ತಾ ಬರುವವನೇ. ಆದ್ದರಿಂದ ನನಗೆ ಕಮಂಡಲವೇ ಮೊದಲಾದಂತಹ ಋಷಿಮುನಿಗಳಿಗೆ ಸಹಜವಾದ ಪರಿಕರಗಳ ಅಗತ್ಯ ಇಲ್ಲ. ಆದರೆ ಅವರು ಕೊಟ್ಟದ್ದೇನು ಅನ್ನುವುದಕ್ಕಿಂತಲೂ ಕೊಟ್ಟವರ ಮನಸ್ಸೇನು ಅನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ನಾವು ಹೇಳುವುದು ಕೇಳಿದ್ದೇವೆ, ವಾಲ್ಮೀಕಿ ಮುನಿಯಿಂದ ಉಪದೇಶಿತವಾದ ರಾಮಾಯಣವನ್ನುವ ಮಹಾಕಾವ್ಯವನ್ನು ಕುಶಲವರು ವಾಚಿಸಿದ ಕಾಲಕ್ಕೆ ತಡೆಯಲಾರದ ಹರ್ಷಚಿತ್ತರಾದಂತಹ ಋಷಿಮುನಿಗಳು ಕೌಪೀನವೇ ಮೊದಲಾದಂತಹ ವಸ್ತುಗಳನ್ನು ಅವರಿಗೆ ಕಾಣಿಕೆಯಾಗಿ ಕೊಟ್ಟರಂತೆ. ಅವರು ಇನ್ನೇನು ತಾನೇ ಕೊಟ್ಟಾರು ಪಾಪ. ಅವರ ಬಳಿಯಲ್ಲಿರುವ ಅತ್ಯುತ್ಕೃಷ್ಟವಾದ ವಸ್ತುವನ್ನು ಅವರು ಕಾಣಿಕೆಯಾಗಿ ಕೊಟ್ಟರು. ಕಾಣಿಕೆ ಯಾವಾಗಲೂ ಕೊಡುವುದು ಹಾಗೆ ತಾನೆ. ಹಾಗಾದರೆ ಅವರು ಕುಶಲವರ ಮೇಲೆ ಇರಿಸಿದ ಅಭಿಮಾನ ಏನುಂಟೋ ಅದಕ್ಕೆ ಸರಿತುಲ್ಯವಾದ ಅಭಿಮಾನವನ್ನು ಗಾಲವರೇ ಮೊದಲಾದಂಥ ಋಷಿಮುನಿಗಳಿಂದು ಈ ಶಂತನುವಿನ ಮೇಲಿರಿಸಿದ್ದಾರೆ ಅನ್ನುವುದನ್ನು ಅರ್ಥ ಮಾಡಿಕೊಂಡಾಗ ನನ್ನ ಮೈಯೆಲ್ಲ ರೋಮಾಂಚನ ಆಯಿತು. ಆಗಲಿ, ಅವರ ಅಭಿಮಾನಕ್ಕೆ ತಲೆಬಾಗಿ ಹೊರಡುವ ಕಾಲಕ್ಕೆ ಇಂಥವರ ಅಭಿಮಾನವೇ ಅಲ್ಲವೇ ನನ್ನನ್ನು ಇಷ್ಟೆತ್ತರಕ್ಕೆ ಏರಿಸಿದ್ದ ಅನ್ನುವ ಭಾವ ಬಂದು ಹೋಯಿತು. ಸಮಗ್ರ ಭರತಖಂಡದ ಸಿಂಹಾಸನವನ್ನು ಏರಿ ಆಳುವ ಯೋಗ ನಾನಾಗಿ ಬಯಸಿದ ಯೋಗ ಅಲ್ಲ. ನನ್ನ ಪ್ರವೃತ್ತಿ, ನನ್ನ ಮನೋಧರ್ಮ ಇದೆಲ್ಲವನ್ನೂ ಅರ್ಥ ಮಾಡಿಕೊಂಡಂಥ ಇತರೇ ಅರಸರು ನೀನೇ ಚಕ್ರವರ್ತಿಯಾಗಿರಬೇಕನ್ನುವ ಹಾಗೆ ನನ್ನನ್ನು ಚಕ್ರವರ್ತಿ ಪೀಠದಲ್ಲಿ ಕುಳ್ಳಿರಿಸಿ ಅಭಿಷೇಚನವನ್ನು ಮಾಡಿದರು. ನಮ್ಮ ಆಶಯವಾದಂತಹ ಪದ್ಧತಿಗೆ ಅನುಸಾರವಾದಂತಹ ಬದುಕನ್ನು ನಾನು ರೂಢಿಸಿಕೊಳ್ಳುವುದಕ್ಕೆ ನಮ್ಮ ಅಯ್ಯನಾದ ಪ್ರತೀಪ ಮಹಾರಾಯನಿಂದ ಕಲಿತವನು. ಅರ್ಥಕಾಮಗಳಿಂದಲೂ ಧರ್ಮವೇ ಪ್ರಧಾನವಾದದ್ದು, ಧರ್ಮವೇ ಆಚರಿಸತಕ್ಕದ್ದು. ಅರ್ಥಕಾಮಗಳ ದಾಸರಾಗಿ ಧರ್ಮಕ್ಕೆ ಬೆನ್ನು ಹಾಕಿ ಬದುಕಬೇಕಾದದ್ದಲ್ಲ. ಇದನ್ನು ನನ್ನ ಬದುಕಿನಲ್ಲಿ ಅಕ್ಷರಶಃ ಅಳವಡಿಸಿಕೊಂಡು ಬಂದುದರ ಪರಿಣಾಮವಾಗಿ ಸಕಲರೂ ಶಾಂತನು ಭೂಪತಿಯ ಚಕ್ರವರ್ತಿ ಆಗಬೇಕು ಅನ್ನುವ ಹಾಗೆ ಬಯಸಿದರು. ನಾವು ಬಯಸದೆ ಮತ್ತೊಂದು ಭಾಗ್ಯವು ನಮಗೆ ಒದಗಿ ಬಂದಿತ್ತು. ಯಾವನು ಚಿತ್ತಕ್ಷೋಭೆಗೊಳಗಾಗಿದ್ದಾನೆ, ಯಾವನು ಅನಾರೋಗ್ಯದಿಂದ ಬಳಲ್ತಾನೆ, ಅವನನ್ನು ನನ್ನ ಹಸ್ತದಿಂದ ಸ್ಪರ್ಶಿಸಿದರೆ ಅವನ ಮನಸ್ಸು ಶಾಂತವಾಗುತ್ತದೆ, ಅವನ ರೋಗ ರುಜಿನಗಳು ಮಾಯವಾಗಿ ಹೋಗುತ್ತದೆ. ಹಾಗಾದರೆ ಧರ್ಮವನ್ನು ಅಳವಡಿಸಿಕೊಂಡು ಬದುಕಿದವನಿಗೆ ಇಂತಹ ವಿಶೇಷವಾದ ಸಿದ್ಧಿ ಒದಗುತ್ತದೆ ಅನ್ನುವುದು ನಿಶ್ಚಯವಾಯಿತು ತಾನೇ. ಹಾಗಾದರೆ ಶಾಂತನುವಿನ ಬದುಕು ಇನ್ನೊಬ್ಬರಿಗೂ ಸ್ಫೂರ್ತಿಯಾಗಲಿ ಅನ್ನುವ ಹಾಗೆ ಭಾವಿಸುತ್ತಾ ಒದಗಿ ಬಂದಂತಹ ಚಕ್ರವರ್ತಿ ಪೀಠವನ್ನು ನಿಸ್ವಾರ್ಥತೆಯಿಂದ, ತ್ಯಾಗವೇ ಜೀವನದ ಜೀವಾಳ, ಭೋಗವಲ್ಲ ಅನ್ನುವಂತಹ ಖಚಿತವಾದ ನಂಬಿಕೆಯಿಂದ ಅನುಭೋಗಿಸುತ್ತಾ ಬಂದೆ.
ಗಾಲವಾದಿಗಳ ಕಣ್ಣೀರನ್ನೂ ಒರೆಸಿದೆ. ಇನ್ನಿಲ್ಲಿದ್ದು ಮಾಡುವುದೇನು, ಹೋಗಿ ಮಾಡುವುದೇನು, ಅದು ಪ್ರಶ್ನೆ ಅಲ್ವ. <laughs> ಒಂದು ವ್ಯವಸ್ಥಿತವಾದಂತಹ ರಾಜಸತ್ತೆ ರಾಜನ ಅನುಪಸ್ಥಿತಿಯಲ್ಲಿಯೂ ಮಂತ್ರಿಗಳು ಮಾಂಡಲಿಕರೋ ಮೊದಲಾದವರಿಂದ ನಿರಾಳವಾಗಿ ನಡೆಯುತ್ತಾ ಹೋಗುತ್ತದೆ. ಆದರೆ ಪದ್ಧತಿಗೆ ಅನುಗುಣವಾಗಿ ಪರಂಪರೆಗೆ ಅನುಗುಣವಾಗಿ ಒಲಗ ಕೊಡಬೇಕು, ಪ್ರಜೆಗಳ ಕ್ಷೇಮ ವಿಚಾರಣೆ ಮಾಡಬೇಕು, ಎಲ್ಲ ಸರಿಯೇ. ರಾಜ ಬೇಟೆಗಾಗಿ ಹೋದಾಗಲೋ ರಾಜ ನೆರೆ ಊರಿಗೆ ಹೋದಾಗಲೋ ಒಂದು 10 ದಿವಸ ಯಾರೂ ಇಲ್ಲದಿದ್ದರೂ ನಡೆಯುತ್ತದೆ. ನನಗೀಗ ಇತ್ತೀಚೆಗೆ ಹಾಗೆ ಕಾಣುವುದಕ್ಕೆ ತೊಡಗಿದೆ. ಅದರಲ್ಲಿಯೂ ಋಷಿಮುನಿಗಳ ಆಶ್ರಮ ಪರಿಸರದಲ್ಲಿ ಶಾಂತಿ ಪಸರಿಸಿದ ಮೇಲೆ ಒಂದೆರಡು ದಿವಸ ಕಳೆದಾದರೂ ಊರಿಗೆ ಹೋದರೆ ಸಾಕು ಅಂತ ಕಾಣುವುದಕ್ಕೆ ತೊಡಗಿದೆ. ಮನೆಯಾದರೂ ಅರಮನೆಯಾದರೂ ನಮ್ಮನ್ನು ಕಾಯುವವರಿದ್ದರಲ್ಲೋ ಹೋಗುವುದಕ್ಕೊಂದು ಉತ್ಸಾಹ ಬರುವುದು. ಮಗನಾದ ದೇವವ್ರತ ವಿದ್ಯಾಭ್ಯಾಸಕ್ಕೆ ಹೋಗಿದ್ದಾನೆ. ಮಗನಮ್ಮ ಹೋಗಲಿ ಬಿಡಿ, ಒಂದು ತ್ವರಿತಗತಿಯಿಂದ ಹೋಗಬೇಕನ್ನುವ ಹಾಗೆ ಕಾಣುವುದಿಲ್ಲ. ಆದ್ದರಿಂದ ನಮ್ಮ ಸೇನೆಯನ್ನೆಲ್ಲ ಮರಳಿ ಅರಮನೆಗೆ ಕಳುಹಿಸಿ ಮಿತವಾದ ಪರಿವಾರವನ್ನು ನನ್ನ ಜೊತೆಗಿರಿಸಿಕೊಂಡು ರಥಾರೂಢನಾಗಿ ನಿಧಾನವಾಗಿ ಸಾಗಿ.
ಪೊರಟು ಕಳಿಯದೆಯೇ ತೀರದಿ ಮೆರೆಯುವ ತರುಲತೆಗಳ ನೋಡುತ್ತಾ ಆ ಆ ಆ ಆ ಪೊರಟು ಕಳಿಯದೆಯೇ ತೀರದಿ ಮೆರೆಯುವ ತರುಲತಿಗಳ ನೋಡುತ್ತಾ ಪುರದ ಮಾರ್ಗವ ಪಿಡಿದೈತರಿ ಘಮ ಘಮ ಪರಿಮಳವದು ಸೋಂಕೆಲು. ಪುರದ ಮಾರ್ಗವ ಪಿಡಿದೈತರಿ ಘಮ ಘಮ ಪರಿಮಳವದು ಸೋಂಕೆಲು. ಏನಿದಚ್ಚರಿ ದಿವ್ಯ ಸೌಗಂಧ ಬೀಜಡಿ ಕಾನನ ಸುಮಗಳಿಳ್ತೋ ಧ್ಯಾನಿಸಿ ಮೌನಿಗಳಾದರು ಭ್ರಮಿಪರು.
ಮೀನಕೇತನ ಕರದಿ ಕರದಿ ಪೊರಟು ಕಳಿಲ್ದಿಯ ತೀರದಿ ಮೆರೆಯುವ ತರುಲತೆಗಳ ನೋಡುತ್ತಾ ನೋಡುತ್ತಾ ಆ ಆ
ನಿಧಾನವಾದ ಹೆಜ್ಜೆಗಳನ್ನಿಟ್ಟು ಇಡುತ್ತಾ ಅರಮನೆಯತ್ತ ನಡೆಯುವುದಕ್ಕೋ ಸಾಗುವುದಕ್ಕೋ ಸಿದ್ಧನಾದವನು ನಾನು. ರಥ ಉಂಟು, ಏರಿ ನಡೆಯಬಹುದಾದ ತುರಗ ಉಂಟು, ಆದರೆ ಮನಸ್ಸು ಮಾತ್ರ ಎಲ್ಲಿಯೋ ಉಂಟು. ಅನ್ಯಮನಸ್ಕನಾದಂತಹ ಶಂತನು ನಿಧಾನವಾಗಿ ಮುಂದೆ ಸಾಗುತ್ತಿರುವಂತೆಯೇ ಮನಸ್ಸೆಲ್ಲವೂ ಪ್ರಫುಲ್ಲಿತವಾಗುವ ವಾತಾವರಣ ನನ್ನನ್ನು ಆಕರ್ಷಿಸಿತಲ್ಲ. ನಾನು ನಿಧಾನವಾಗಿ ನಡೆಯುತ್ತಿರುವುದು ಕಾಳಿಂದೀ ನದಿಯ ತೀರದಲ್ಲಿ. ನಸುಕಪ್ಪಾದ ನೀರಿನಿಂದ ಸಂಭ್ರಮವನ್ನು ತಳೆದ ನವ ತರುಣಿಯಂತೆ ನೆಗೆದಾಡುತ್ತಾ ನೆಗೆದಾಡುತ್ತಾ ತನ್ನ ಗಮ್ಯವನ್ನು ಸೇರುವುದಕ್ಕಾಗಿ ಸಾಗುತ್ತಿರುವ ಕಾಳಿಂದಿಯನ್ನು ನೋಡುತ್ತಿದ್ದೇನೆ. ಇಕ್ಕೆಲಗಳಲ್ಲಿ ಬೆರೆದ ದಟ್ಟವಾದ ವನರಾಜಿಗಳನ್ನು ಗಮನಿಸುತ್ತಿದ್ದೇನೆ. ಗಗನಚುಂಬಿಯಾದಂತಹ ವೃಕ್ಷಗಳು, ಅದನ್ನು ಬಳಸಿ ಬೆಳೆದಂತಹ ತರುಲತೆಗಳು, ಋತುಮಾನಕ್ಕನುಗುಣವಾಗಿ ಅವು ಬಿಟ್ಟ ಹೂ, ಕಾಯಿ, ಹಣ್ಣು ಇತ್ಯಾದಿಗಳಿಂದ ರಂಜಿಸುವ ಈ ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದಿಸುವಾಗ ಯಾವನ ಮನಸ್ಸಾದರೂ ಸಂತೋಷವನ್ನು ಹೊಂದಲೇಬೇಕು. ನನಗೂ ಅದೇ ಅನುಭವವಾಗುತ್ತದೆ. ಕಾಳಿಂದಿ ಹೋಗಿ ಹೋಗಿ ಅದು ಸೇರುವುದು ಗಂಗೆಯನ್ನು. ಗಂಗೆಯ ಒಂದು ಉಪನದಿ ಗಂಗಾ. ಅದೊಂದು ಬರಿಯ ಹೆಸರಲ್ಲ, ಅದೊಂದು ಅನುಭೂತಿ. ಬದುಕಿನಲ್ಲಿ ಅದೊಂದು ನನಗೆ ಸಂವೇದನೆ. ಅದೇ ಹೊಸ ಪರಿಮಳವೊಂದು ನನ್ನ ನಾಸಾಗ್ರವನ್ನು ಸೋಕಿದ ಹಾಗಾಯಿತು. ನನ್ನ ಘ್ರಾಣೇಂದ್ರಿಯವನ್ನು ಬಡಿದೆಬ್ಬಿಸುವ ಬಹು ಹಿಂದಿನ ಪರಿಮಳವ ಕಡೆಗೆ ಇದು. ಶಂತನುವಿನ ಬದುಕಿಗೊಂದು ಅರ್ಥವನ್ನು ಕಲ್ಪಿಸಿದ. ಶಂತನುವಿನ ಬದುಕೆಂಬ ಕಾವ್ಯಕ್ಕೆ ಹೊಸ ಟಿಪ್ಪಣಿಯನ್ನು ಬರೆದ. ಶಂತನುವಿನ ಬದುಕೆಂಬ ಬಂಗಾರದ ಹೂವಿಗೆ ಪರಿಮಳವಾಗಿ ಒದಗಿ ಬಂದ ಆ ಗಂಗೆಯನ್ನು ನಾನು ಮರೆಯುವುದಕ್ಕುಂಟೆ? ಬೇಟೆಗಾಗಿ ಬಂದು ಗಂಗಾ ತೀರದಲ್ಲಿ ವಿಹರಿಸುತ್ತಿರುವ ಕಾಲಕ್ಕೆ ಕಣ್ಣೆಸಲಾಗುವಂತೆ ಶೋಭಿಸುತ್ತಿದ್ದ ನಮ್ಮ ತರುಣಿ ನನ್ನನ್ನು ಆಕರ್ಷಿಸಿದಳು. ಯಾರ ಅನ್ನುವಾಗ ಕೇಳುವಾಗ ನಾನು ಋಷಿಯೊಬ್ಬಳ ಮಗಳು ಅನ್ನುವಾಗ ಆಡಿದಳು. ಬಾ ನನ್ನೊಂದಿಗೆ ನಿನ್ನನ್ನು ಮದುವೆಯಾಗುವ ಹಂಬಲ ಉಂಟು, ನಾನು ಎಸಗಿದ ಕಾರ್ಯವನ್ನು ವಿರೋಧಿಸದೇ ಇದ್ದರೆ ನಾನು ನಿನ್ನ ಸತಿಯಾಗಿರುತ್ತೇನೆ. ಬಂದಳಲ್ಲ. ಹೆಣ್ಣೊಬ್ಬಳು ಪುರುಷನ ಜೀವನದಲ್ಲಿ ಇಷ್ಟರ ಮಟ್ಟಿಗೆ ಪ್ರಭಾವಿಯಾಗಿರಬಲ್ಲಳು ಅನ್ನುವುದನ್ನು ನಾನು ಅರ್ಥ ಮಾಡಿಕೊಂಡದ್ದು ಗಂಗೆಯೊಡನೆ ನಡೆಸಿದ ದಾಂಪತ್ಯದ ಆಮೇಲೆ. ಮನಸ್ಸಿನಲ್ಲಿ ಏನು ಹುಟ್ಟಿದೆ ಆಶೆ, ಏನು ವ್ಯಥೆ ಹೇಳಬೇಕಾದದ್ದಿಲ್ಲ. ನಮ್ಮ ಉಸಿರಿನ ಏರಿಳಿತದಿಂದ, ನಮ್ಮ ಕಣ್ಣ ಚಲನೆಯಿಂದ ಆ ಜಾಹ್ನವಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಮರ್ಥಳಾಗಿದ್ದಳು. ಯಾವ ಕಾಲದಲ್ಲಿ ಏನು ಬೇಕು, ಯಾವ ಕಾಲದಲ್ಲಿ ಏನು ಬೇಡ, ಇದನ್ನು ಸಮರ್ಥವಾಗಿ ನಿರ್ವಹಿಸುವ ಗೃಹಿಣಿಯೊಬ್ಬಳು ಮನೆಯೊಳಗಿದ್ದರೆ ಯಾವ ಕಾರ್ಯದಲ್ಲಿಯೂ ಗಂಡಸಾದವನಿಗೆ ಅಪಜಯ ಒದಗುವುದಿಲ್ಲ. ಆ ತ್ರಿಪಥಗಾಮಿನಿ ಗಂಗೆ ಕೊಟ್ಟ ವರ, ಅವಳೊಳಗೆ ನಡೆದ ನನ್ನ ಸಮೃದ್ಧವಾದ ದಾಂಪತ್ಯದ ಫಲವಾಗಿ ಪುತ್ರೋದಯವಾಯಿತು. ಆದರೆ ಏನು ಮಾಡೋಣ, ಆ ಮಗನೊಂದಿಗೆ ನಾನು ಸತಿಯ ಪತಿಯಾಗಿ ಬದುಕುವಂತಹ ಯೋಗವನ್ನು ಹೊಂದಿರಲಿಲ್ಲ. 1, 2, 3, 4, 6, 7 ಗಂಡು ಮಕ್ಕಳು ಹುಟ್ಟಿದಂತೆಯೇ ಗಂಗೆಗೆ ಎಸೆದು ಕೊಲ್ಲುತ್ತಿರುವುದನ್ನು ನಾನು ಕಂಡೆ. 8ನೇ ಮಗುವನ್ನು ಉಳಿಸಿಕೊಳ್ಳಬೇಕನ್ನುವ ಭಾವದಿಂದ ಹೋಗಿ ತಡೆದೆ. ಮಗು ಉಳೀತು. ನಾನು ಗಂಗೆ ಅಘನಾಶಿನಿಯ ಮೂರ್ತ ಸ್ವರೂಪ, ಇನ್ನು ನಿನ್ನೊಂದಿಗಿರುವುದಿಲ್ಲ ಅನ್ನುವಾಗ ಆಡಿ ಕಾರ್ ಮೇಘಗಳ ಮಧ್ಯೆ ಕಾಣೆಯಾಗಿಯೇ ಹೋದಳು. ಒಂದರೆ ಗಳಿಗೆ ಅದನ್ನು ಸಹಿಸುವುದಕ್ಕೆ, ಅದನ್ನು ಒಪ್ಪಿಕೊಳ್ಳುವುದಕ್ಕೆ ನನಗಾಗಲಿಲ್ಲ. ರಾಗ ತಾಳಗಳು, ಸಾಹಿತ್ಯ ಭಾವಗಳು, ಶ್ರುತಿ ಲಯಗಳು ಒಂದಾದಂತೆ ಶಂತನುವಿನ ಬದುಕಿನಲ್ಲಿ ಹಾಸು ಹೊಕ್ಕಾಗಿದ್ದವಳವಳು. ಇದ್ದಕ್ಕಿದ್ದ ಹಾಗೆ ಬೇರ್ಪಟ್ಟರೆ ಈ ವಿಚ್ಛೇದನವನ್ನು ನಾನು ಹೇಗೆ ಸಹಿಸಲಿ?
ಸಹಿಸಲೇಬೇಕಾಯಿತು. ಮಗುವನ್ನು ಪೂರ್ಣ ವಿದ್ಯಾಭ್ಯಾಸ ಸಂಪನ್ನನಾಗಿ ಮಾಡಿ ಕರೆತರ್ತೇನೆ ಅಥವಾ ಕಳುಹಿಸಿಕೊಡ್ತೇನೆ. ಮಗನನ್ನು ಕರೆದುಕೊಂಡು ಹೋಗಿದ್ದರು. ಯಾಕೆ ಈಗ ಅದೆಲ್ಲ ನೆನಪಿಗೆ ಬಂತು ನನಗೆ ಗೊತ್ತಿಲ್ಲ. ಎಷ್ಟೋ ಸಮಯದಿಂದ ಮರವೆಯಾಗಿದ್ದಂತೆ ಒಳಗೆ ಅಂತರ್ನಿಹಿತವಾಗಿದ್ದಂತಹ ನೆನಪುಗಳು ಈಗ ಇದ್ದಕ್ಕಿದ್ದ ಹಾಗೆ ಪುಟಿದು ಬರುವುದಕ್ಕೆ ಕಾರಣ ಏನು? ಹೀಗೆ ಆಲೋಚಿಸುವಾಗ ನನಗೆ ಅರ್ಥ ಆಯಿತು. ನಾಸಾಗ್ರವನ್ನು ಸೋಕಿದ್ದು ಯಾವುದೋ ಹಳೆಯ ಅನುಭವ ಅಲ್ಲ, ಹಳೆಯ ಸುಗಂಧ ಅಲ್ಲ. ಇದು ಸೂರ್ಯೋದಯವಾಗುವ ಕಾಲಕ್ಕೆ ಬಿರಿದ ಕಮಲದೊಳಗಿನಿಂದ ಹೊರಟ ಕಮಲಗಂಧವೇ ಇರಬಹುದೇ? ಅಲ್ಲ, ಇರುಳು ಅರಳಿ ನೆಲ ಸೇರುವ ಪಾರಿಜಾತದ ಕುಸುಮ ಹೊರಸೂಸುವ ನರುಗಂಪು ಇರಬಹುದೇ? ಅಲ್ಲ, ಮುಂಗಾರಿನ ಹೊಸ ಸೋನೆಗೆ ಮಣ್ಣು ತಣುಪನ್ನು ಹೊಂದಿ ತಾನು ಹೊರಸೂಸುವ ಮೃಣ್ಮಯ ಗಂಧ ಇರಬಹುದೇ? ಯಾವ ಪರಿಮಳವೇ ಇರಲಿ, ನನ್ನ ಅಂತರಂಗವನ್ನು ಇದು ಅರಳಿಸುತ್ತಿದೆ ಅನ್ನುವುದು ಅನುಮಾನಾಸ್ಪದವಾದ ವಿಷಯ ಅಲ್ಲ, ನಿಖರವಾದ ವಿಷಯ. ಒಟ್ಟಿಗೆ ಒಂದು ಕುತೂಹಲವೂ ಹುಟ್ಟುತ್ತಾ ಉಂಟು. ಕಾನನಾಂತರದಲ್ಲಿ ಮಲಯ ಗಂಧವನ್ನು ನಾವು ಸವಿದವರೇ. ಮಲಯಜವಾದಂತಹ ಗಾಳಿ ಎಲ್ಲೆಲ್ಲಿಯೋ ಅರಳಿದ ಹೂಗಳ ಪರಿಮಳವನ್ನು ನಮಗೆ ತಂದುಕೊಡ್ತದೆ. ಅದು ಗಂಧವಾಹನನ ಸಂಸ್ಕೃತಿ. ನಾವು ಅದನ್ನು ಆಸ್ವಾದಿಸಿದವರು ಹೌದು, ಅನುಭವಿಸಿದವರು ಹೌದು. ಆದರೆ ಸುದೀರ್ಘವಾದಂತಹ ನನ್ನ ಜೀವನ ಅನುಭವ ಹೇಳ್ತದೆ, ನಾವಿದುವರೆಗೆ ಅನುಭವಿಸಿದ ಗಂಧ ಇದಲ್ಲ. ಹಾಗಾದರೆ ಏನು ಅಂತ ಬೇಕೋ ಬೇಡ, ಎಲ್ಲಿ ಇದರ ಮೂಲ ಅನ್ನೋದು ಬೇಕೋ ಬೇಡವ ಅನ್ನುವ ಹಾಗೆ ಆಲೋಚಿಸುತ್ತಿರುವಂತೆಯೇ ನಾನೇರಿದ ಕುದುರೆಗಳಿಗೆ ನನ್ನ ಭಾವ ಅರ್ಥವಾಯಿತೋ ಹೇಗೆ, ಆ ಕಡೆ ಆ ಕಡೆ ಹೋಗುವುದಕ್ಕೆ ತೊಡಗಿತಲ್ಲ. ಮುಂದೆ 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 ಹೋಗೋಣ ಹೋಗೋಣ ಹೋಗೋಣ.